ಕಾಫಿ ಡೇಗೆ ಹೋಗ್ತಾನೆ, ಒಂದು ಹುಡುಗಿನ ಕರ್ಕೊಂಡೋಗಿ ಕೂಡಿಸ್ಬಿಟ್ಟು ಕಾಫಿ ಡೇಲಿ ಕುಡಿದು ಕಾಸೆಲ್ಲ ಖಾಲಿ ಆಗ್ಬಿಡುತ್ತೆ.
ಅವಾಗ
ಈಗ ನೋಡಿ ಹೆಂಗಿದೆ, ಕಾಫಿ ಡೇಲಿ ಕಾಫಿ ಕುಡಿದು ಕಾಸೆಲ್ಲ ಖಾಲಿ ಆಗ್ಬಿಡುತ್ತೆ. ಇವಳು ಬಂದವಳೆ, ಒಂದು ವೈಟ್ ಟೀ ಶರ್ಟ್, ಒಂದು ಜೀನ್, ಬ್ಲೂ ಜೀನ್ಸು.
ನಾವಾಗ ಬಿ ಕಾಮ್ ಓದ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬಂದವಳು ಕಾಫಿ ಡೇಲಿ. ನಾನು ನಾನು ನಾಗಣ್ಣನಿಗೆ, ನಾಗಣ್ಣ ಯಾರು ಬೇರೆ ಹುಡುಗಿ ಇಲ್ವಾ ಅನ್ನೋ ಥರ ನಾನೇನೋ ನಾನೇನೋ ವಿಕ್ರಮೋ ಸೂರ್ಯನೋ ಅನ್ನೋ ಥರ ನಾನು love ನೀನು ಹೋಗಿ ಮಾಡೋ ಸುಮ್ಮನೆ ಒಂದು ಶಾರ್ಟ್ ಅಷ್ಟೇ ಗೊತ್ತಾದ. ಅದಕ್ಕೆ ಇದು ಏನು ಮಾಡ್ತಾಯಿರ ಸಾಣೆಹಳ್ಳಿ ಮುಗೀತು, ಇನ್ನೇನು ಮುಗೀತು, ಮುಗಿದ್ಮೇಲೆ ಏನು ಮಾಡ್ತೀರಾ? ಮುಗಿದ್ಮೇಲೆ ಅದು ನೋಡಬೇಕು, ಬನ್ನಿ ಸಮಷ್ಟಿಗೆ ಒಳ್ಳೊಳ್ಳೆ ನಾಟಕ ಮಾಡ್ಬೋದು ಬನ್ನಿ ಅಂತ ನಾವು ಬಂದರು.
ಓಕೆ.
ಅವರು ಬಂದು ಇಲ್ಲಿ ಕೂತವ್ರು ನೋಡಿ.
ನನಗೊಂದು ಆಸೆ ಇತ್ತು ಸರ್, ಅಂದರೆ love ಮಾಡಿ ಮದುವೆ ಆಗ್ಬಿಟ್ರೆ ಆ ಒಂದು ಅದೊಂದು ಆಸೆ ಈಡೇರೋದಿಲ್ಲ. ಏನಂದರೆ ಹುಡುಗ ನೋಡಕ್ಕೆ ಬರಬೇಕು, ನಾನು ಟೀ ತೊಗೊಂಡು ಕೊಡಬೇಕು ಅವ್ರಿಗೆ, ಅದೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಲೈಫಲ್ಲಿ ಅಂತ ಆಸೆ ಇತ್ತು.
ಸರ್ ನಾನೇ ಟಿಕೆಟ್ ಬುಕ್ ಮಾಡಿ ನನ್ನ ಕೈಯಿಂದ ಐನೂರು ರೂಪಾಯಿ ಕೊಟ್ಟು ಹೋಗಿ ಮದುವೆ ಆಗಿ ಹೋಗತ್ಲಾಗೆ ಅಂತ ಬಿಟ್ಟು ಒಂಥರ ಲಾಸ್ಟ್ ಫೇರ್ವೆಲ್ ಥರ ನಾನು ಹಾಂ ಓದಿಯಾ ಊರಿಗೆ ಅಂತ ಕೇಳಿದ್ರೆ ಹೋಗೇ ಇಲ್ಲ ಅವಳು. ಆ ಟಿಕೆಟೇ ವೇಸ್ಟು ಸರ್. ಅಲ್ಲ ನಿನ್ನೆ ಹೋಗಲ್ಲ ಅಂದರೆ ಟಿಕೆಟಾರು ಉಳಿದಿರತ್ತಾನೆ ಐನೂರು ರೂಪಾಯಿ.
ಅವಾಗ ಆಲ್ರೆಡಿ ನಾವು ಅಂದರೆ ಅವ್ರು ಡಾಕ್ಯುಮೆಂಟ್ರೀಸ್ ಮಾಡ್ತಾಯಿದ್ರು, ಎಡಿಟಿಂಗ್ ಮಾಡಿಸ್ತಾಯಿದ್ರು. ಅವ್ರಿಗೆ ದುಡ್ಡಿಲ್ಲ ಅಂದರೆ ನಮ್ಮ ಕಡೆಯಿಂದ,
ಫೈನಾನ್ಸ್ ಇವರೇ ನಮ್ಮ ಫೈನಾನ್ಷಿಯರ್, ಗಾಂಧಿನಗರ ಫೈನಾನ್ಷಿಯರ್ ಇರ್ತಾರೆ ಅವರು.
ಯಾಕಂದರೆ ನಾನು ಅವಾಗ ಸೀರಿಯಲಲ್ಲಿ ತುಂಬ ಬ್ಯುಸಿ ಇದ್ದೆ.
ನಾವು Social Media Heroes ಈ ಸರಣಿಯ ಮೊದಲ ಸಂದರ್ಶನ ಮಾಡ್ತಾ ಇದ್ವಿ. ಅದರಲ್ಲಿ ಕಲಾ ಮಾಧ್ಯಮದ ರೂವಾರಿ ಪರಮೇಶ್ವರ್ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಈಗ ಪರಮೇಶ್ವರ್ ಅವರ ಹಿಂದಿರುವಂಥ ಒಬ್ಬ ಶಕ್ತಿ ಅಂದರೆ ಅವ್ರ ವೈಫ್ ಸವಿತಾ ಅವ್ರ ಸಂಘ ನಮ್ಮೊಂದಿಗಿದ್ದಾರೆ. ಮೇಡಮ್, ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ ನಿಮಗೂ ಕೂಡ.
ನಮಸ್ತೆ ಸರ್. ನಮಸ್ಕಾರ ಸರ್.
ಸೊ ಸೈಲೆಂಟ್ ಆಗ್ಬಿಟ್ಟಿದ್ರೆ ಯಾಕೆ?
ಏ ಇಲ್ಲ ಸರ್, ನಾನೇನು ಸೈಲೆಂಟ್ ಆಗಿಲ್ಲ. ಸೊ ಅಂದರೆ ನಮ್ಮಿಬ್ರದ್ದು ಒಂಥರ ಬಾಂಧವ್ಯ.
ಓಕೆ ಓಕೆ ಹ್ಞೂ
ಅಂದರೆ ನಾವು ಬಹುಶಃ ಮೀಟ್ ಆಗಿದ್ದು ಎರಡು ಸಾವಿರದ ಹತ್ತರಲ್ಲೇ, ಹನ್ನೊಂದರಲ್ಲಿ, ಹತ್ತು ಮುಗ್ದಿತ್ತು ನಮ್ಮದು ಎನ್ ಎಸ್ ಡಿ. ಇಲ್ಲ ಇಲ್ಲ ಅದಕ್ಕೂ ಮೊದಲೇ ಮೀಟ್ ಆಗಿದ್ದೀವಿ ನಾವು.
ಎನ್ ಎಸ್ ಟಿಲಿ ಭೇಟಿಯಾಗಿದ್ವಿ, ಸುಮ್ಮನೆ ಭೇಟಿಯಾಗಿ.
ನೀವು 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 ಕೂಡ ನಾಟಕದಲ್ಲೇ ಭೇಟಿಯಾಗಿದ್ದಲ್ವಾ?
ನೋಡಿ ನೀವು.
ಸೊ ನೀವೇ ಎನ್ ಎಸ್ ಡಿ ಮಾಡಿದ್ದ?
ಹೌದು ಸರ್,
ಇಲ್ಲ ಸರ್, ನಾನು ಸಾಣೆಹಳ್ಳಿ ಥಿಯೇಟ್ರ್ ಮಾಡಿದ್ದು, ಥಿಯೇಟರ್ ಸ್ಕೂಲಲ್ಲಿ.
ಓ ಓಕೆ ಚಿತ್ ಓಕೆ ಓಕೆ
ಹೌದು. ಸಾಣೆಹಳ್ಳಿ ಒಂದು ರಂಗಶಾಲೆ ಇದೆ, ಭಾಳ ಒಳ್ಳೆ ಶಾಲೆ, ಪಂಡಿತಾರಾಧ್ಯ ಸ್ವಾಮಿಗಳು ನಡೆಸ್ತಾರೆ ಅದನ್ನು. ಅಲ್ಲಿ ಒಂದು ಭಾಳ ಇಂಟ್ರೆಸ್ಟಿಂಗ್ ಘಟನೆ ಅದು. ನಾನು ಹೇಳ, ನೀನು ಹೇಳ್ತೀರಾ ಎಷ್ಟು ಚೆನ್ನಾಗಿದೆ ಅದೊಂದು ಘಟನೆ ಅಂದರೆ.
ಹೇಳಿ, ನೀವೇ ಹೇಳಿ.
ಆ ವಿಡಿಯೋ ಮೊನ್ನೆ ಸಿಕ್ಬಿಡ್ತು, ನಗು ಬಂದ್ಬಿಡ್ತು ನನಗೆ. ನಾವಿಬ್ಬರು ಹೆಂಗಿದ್ದೀವಲ್ಲ ಅದರಲ್ಲಿ ಅಂತ. ಎರಡು ಸಾವಿರ ಸಮಷ್ಟಿ ಟೀಮ್, ನಾಟಕ ಟೀಮ್ ಹೇಳಿದ್ನಲ್ಲ, ನಾವು ನಾಟಕ ಎಲ್ಲ ಮಾಡ್ತಿದ್ವಿ. ನಮ್ಮ ನಾಟಕ ಟೀಮಲ್ಲಿ ನಾಗರಾಜ್ ಅಂತ ಒಬ್ಬರು ಇದ್ದಾರೆ. ಅವರು ಸ್ವಲ್ಪ ಸಣ್ಣಗೆ ಸ್ಟ್ರೈಟ್ ಉದ್ದಕ್ಕಿದ್ದಾರೆ, ಫುಲ್ ಸಣ್ಣ, ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗದ್ರೆ ಸಣ್ಣ ಇದ್ದಾರೆ ಅವರು.
ಸರಳ ರೇಖೆ.
ಹಾಂ, ಸರಳ ರೇಖೆ ಅವರು. ನಾವು ಅವ್ರನ್ನ ಸ್ನೇಕ್ ನಾಗ ಅಂತ ಕರಿತೀವಿ. ಗೊತ್ತಿದೆಯಾ? ಅವರು ಒಂಥರ ಕ್ರೇಜಿ ಫೆಲೋ. ನಾವೇನು ಮಾಡ್ತೀವಿ, ನಾವು ಅಡ್ವೆಂಚರಸ್ ಅಲ್ಲ, ತಣ್ಣಗೆ ಏನು ನಡೀತು ಬದುಕು ಹಂಗೆ ಹೋಗ್ತೀವಿ. ಅಥವಾ ಸ್ವಲ್ಪ ಎಂಟರ್ಪ್ರಿನರ್ ಎಂಟರ್ಪ್ರೈಸಿಂಗ್ ಅಡ್ವೆಂಚರಸ್. ನಾಟಕ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡೆ ಏ ಒಂದು ಶಾರ್ಟ್ ಫಿಲ್ಮ್ ಆ್ಯಕ್ಟ್ ಮಾಡ್ತೀವಿ ಅಂತ ಕೇಳ್ಬಿಡೋರು. ಹಂಗೆಲ್ಲ ಮಾಡೋರು. ಒಂದು ಎರಡು ಮೂರು ಯಾರ ಜೊತೆಗೂ ಮಾಡಿಬಿಟ್ಟಿದ್ರು. ಈ ಟ್ರಾಫಿಕ್ ಲೈಟ್ ವೈಲೇಷನ್ ಮಾಡಿದ್ರೆ ಏನಾಗುತ್ತೆ ಇಂಥದ್ದನ್ನೆಲ್ಲ ಮಾಡೋರು ಅವರು, ಆ ಥರದ್ದೆಲ್ಲ.
ಹ್ಞೂ
ಅವರು ಒಂದಿನ ಬಂದು ನಾನು ಕೇಳಿದ್ರು, ಏ ಒಂದು ಶಾರ್ಟ್ ಫಿಲ್ಮ್ ಇದೆ, ನಮಗೆ ಭಾಳ ಕುತೂಹಲ. ಯಾಕೆ ಹೇಳಿ, ಇಮ್ಯಾಜಿನ್ ಮಾಡಿ, ಏನು ಇಲ್ದಿರೋ ಒಂದು ಶಾರ್ಟ್ ಫಿಲ್ಮ್ ಕೊಟ್ಟರೆ ಎಷ್ಟು ಖುಷಿ ಆಗುತ್ತೆ. ನಾವು ನಾಟಕದಲ್ಲಿ ಇನ್ನೂ ನಮ್ಮನ್ನ ಯಾರೋ ಸರಿ ಗುರುತಿಸ್ತಾ ಇಲ್ಲ, ಒಂದು ಒಳ್ಳೆ ಪಾತ್ರ ಕೊಡ್ತಾ ಇಲ್ಲ. ಅವರು ಏಯ್ ನಾವು ಅವ್ರಿಗೆ ಅಣ್ಣ ನೀವು ಶಾರ್ಟ್ ಫಿಲಮ್ ಮಾಡ್ತೀರಂತಲ್ಲ ಹಾಗೆ ಹೀಗೆ ಅಂತ. ಮಾಡ್ತೀಯಾ? ಹ್ಞೂ ಮಾಡ್ತೀನಿ.
ಹ್ಞೂ ಹ್ಞೂ
ಅವ್ರೇನು ಮಾಡಿದ್ರು, ಒಂದು ಶಾರ್ಟ್ ಫಿಲಮ್ ಇದೆ ಮಾಡ್ತೀರಾ ನೀನಂದ್ರು. ಹ್ಞೂ ಮಾಡ್ತೀನಿ ಅಂದರೆ, ಬಟ್ ಅದಕ್ಕೆ ಸ್ವಲ್ಪ ಮಾಡರ್ನ್ ಆಗಿರಬೇಕು, ಸ್ವಲ್ಪ ಚೆನ್ನಾಗಿರ್ಬೇಕು, ರಿಚ್ ಹುಡುಗ ಸಿಕ್ಕಾಪಟ್ಟೆ ದುಡ್ಡು ಬರೋನು ಹೆಂಗೆ ಖರ್ಚು ಮಾಡ್ತಾನೆ ಅಂತ ಅನ್ನೋ ಥರದ ಒಂದು ಶಾರ್ಟ್ ಫಿಲಮು. ದುಡ್ಡು ಬಂದಾಗ ಇಟ್ಕೊಳ್ಳೋದು ಹಾಳು ಮಾಡ್ಕೊಟ್ರೆ ಏನಾಗುತ್ತೆ ಅನ್ನೋದು ಮೆಸೇಜು ಹೆಂಗಿದೆ ಅಂದರು. ಸಖತ್ತಾಗಿದೆ, ಆಸ್ಕರ್ ಬರುತ್ತೆ ಅನ್ನೋ ಥರ ನಮ್ಮ ಫೀಲ್ ಒಳಗಡೆ, ಆ ಎಷ್ಟು ಚೆನ್ನಾಗಿದೆ ಇದು, ನಾನೇನ ಹೀರೋ ಅಂತ. ನಾ ಏನು ಮಾಡಿದೆ, ಹೋಗಿ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸ್ಕೊಂಬಂದೆ.
ಓಕೆ
ಒಳ್ಳೆ ಸ್ಟ್ರೈಟ್ನಿಂಗ್ ಎಲ್ಲ ಇಮ್ಯಾಜಿನ್ ಮಾಡಿ, ನನ್ನಂಥ ಒಬ್ಬ ಗೂಬೆ. ನಾ ಏನು ಮಾಡಿದೆ, ಹೋಗಿ ಒಂದು ಸಾವಿರ ರೂಪಾಯಿ ಕೊಟ್ಟು ಯಾವುದೋ ಒಂದು ಸಲೂನಲ್ಲಿ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸಿ. ನಾನು ಅವಾಗ ಟ್ರಾವೆಲ್ ಏಜೆಂಟ್ ಕೂಡ ಆಗಿದ್ದೆ. ನಂಗೊಂದಷ್ಟು ಒಂದು ತಿಂಗಳು ಒಂದು ಅರವತ್ತು ಸಾವಿರ ರೂಪಾಯಿ ಟ್ರಾವೆಲ್ ಏಜೆಂಟ್ ಆದಾಗ ದುಡ್ಡೆಲ್ಲ ಬರೋದು, ಯಾವಾಗ ನಾನು ಕೆಲಸ ಬಿಟ್ಟು ಬಂದ ಮೇಲೆ.
ಓಕೆ ಹ್ಞೂ
ಸೊ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸ್ಕೊಳ್ಳೋದು, ನೀಟಾಗಿ ಮುಖಕ್ಕೆ ಅದೇನೇನೋ ಫೇಶಿಯಲ್ ಗೀಶಿಯಲ್ ಎಲ್ಲ ಮಾಡಿಸ್ಕೊಂಡೆಲ್ಲ ಮಾಡಿಕೊಂಡು ನಾನು ಅವಾಗ ಜಿಮ್ಮಿಗೆ ಬೇರೆ ಹೋಗ್ತಿದ್ದೆ ನಾನು. ಅವಾಗೆಲ್ಲ ಒಂದು ಸ್ವಲ್ಪ ಟೈಟ್ ಶರ್ಟು ಕಪ್ಪುದೆಲ್ಲ ತೊಗೊಂಡು ಹಿಂಗೆಲ್ಲ ಮಾಡಿ ಅದು ಯಾವುದೋ ಹಿಂಗೆ ಮೇಲಕ್ಕೆ ಬಂದಿರೋ ಪ್ಯಾಂಟೆಲ್ಲ ಹಾಕ್ಕೊಂಡು ನಾನೇ ಅದಕ್ಕೆ ಹೀರೋ. ಕರೆಕ್ಟಾಗಿದೆಯಾ, ಸೂಪರಾಗಿದೆಯಾ ನೀನು, ಹಿಂಗೆ ಇರ್ಬೇಕು ನೀನು ಅಂದೆ. ಅದಕ್ಕೆ ಏನು ಮಾಡ್ತಾನೆ ಅಂದೆ, ದುಡ್ಡು ಬಂದ್ಬಿಡುತ್ತೆ ಗುರು ಅವ್ನಿಗೆ, ಅವನು ಕುಡ್ದು ಹಾಳು ಮಾಡ್ಬಿಡ್ತಾನೆ, ಏನೇನೋ ಮಾಡಿ ಹಾಳು ಮಾಡ್ಬಿಡ್ತಾನೆ, ಹುಡುಗಿರ ಮೇಲೆ ಖರ್ಚು ಮಾಡ್ಬಿಡ್ತಾನೆ ಅಂದ. ನಾನು ಹುಡುಗಿನ ಯಾರು ಹುಡುಗಿ ಅಂದೆ, ಇವಳೆ ಅಂದೆ. ಇವಳೆ ಒಂದು ಇಲ್ಲ ಇರಲಿಲ್ಲ, ಕರ್ಕೊಂಡು
ಅಲ್ಲ, ಅವ್ರು ಇದ್ರ ಅಲ್ಲಿ ಪಕ್ಕದಲ್ಲಿದ್ರ? ಇರ್ಲಿಲ್ಲ.
ಆಮೇಲೆ ನನಗೆ ಅದು ಆ ಶಾರ್ಟ್ ಫಿಲ್ಮಲ್ಲೇ ಆ್ಯಕ್ಟ್ ಮಾಡಿದ್ದೆ ಅಂತ ಗೊತ್ತಿತ್ತು ನನಗೆ, ಆದರೆ ಅದು ಇವರೇ ಅಂತ ನನ್ಗೆ ಗೊತ್ತೇ ಇರಲಿಲ್ಲ ಸರ್.
ಹ್ಮ್ ಹ್ಮ್
ಒಂದೇ ಸ ಒಂದು ಚಿಕ್ಕ ಶಾರ್ಟು.
ರೀಸೆಂಟಾಗಿ
ಓ, ನಿಮ್ಗೆ ಈವರೆಗೂ ಗೊತ್ತಿಲ್ಲ, ಇತ್ತೀಚೆಗೆ?
ಇತ್ತೀಚೆಗೆ ಗೊತ್ತೇ ಇರಲಿಲ್ಲ ನಂಗೆ, ಮುಂಚೆಯಿಂದನೂ ಗೊತ್ತಿರಲಿಲ್ಲ ನಾನು ಇವ್ರ ಜೊತೆನೇ ಆ್ಯಕ್ಟ್ ಮಾಡಿದ್ದೀನಿ ಅಂತ. ರೀಸೆಂಟಾಗಿ ಯಾವುದೋ ಫೋಟೋ ನೋಡಿದಾಗ ಗೊತ್ತಾಯ್ತು ನಾನು ಅದು ಇವರದು ಅಂತೇಳಿ ನನ್ಗೆ ಇತ್ತೀಚೆಗೆ ಗೊತ್ತಾಗಿದ್ದದು.
ಓ
ಸೊ ಚೆನ್ನಾಗಿತ್ತು ಅದೇ ಒಂದು ಶಾರ್ಟ್ ಬರುತ್ತೆ ಇದರಲ್ಲಿ. ಕಾಫಿ ಡೇನಲ್ಲಿ ಅವ್ನು ಹೋಗ್ತಾನೆ ಹುಡುಗ, ನೋಡಿ ನಾವು ಎಂಥ ಬಾಲಿಶವಾಗಿ ನಾವೆಲ್ಲ ಯೋಚನೆ ಮಾಡ್ತಿದ್ವಿ. ಇವನ್ ನಮ್ಮ ನಾಗಣ್ಣನೂ ಕೂಡ ಕಾಫಿ ಡೇಗೆ ಹೋಗ್ತಾನೆ, ಒಂದು ಹುಡುಗಿನ ಕರ್ಕೊಂಡೋಗಿ ಕೂಡಿಸ್ಬಿಟ್ಟು ಕಾಫಿ ಡೇಲಿ ಕುಡಿದು ಕಾಸೆಲ್ಲ ಖಾಲಿ ಆಗ್ಬಿಡುತ್ತೆ.
ಅವಾಗ
ಈಗ ನೋಡಿ ಹೆಂಗಿದೆ, ಕಾಫಿ ಡೇಲಿ ಕಾಫಿ ಕುಡಿದು ಕಾಸೆಲ್ಲ ಖಾಲಿ ಆಗ್ಬಿಡುತ್ತೆ ಅಂದ್ರೆ ಆ ಥರ ಸೀರೀಸ್ ಆಫ್ ಘಟನೆಗಳಾಗ್ಬಿಡುತ್ತೆ. ಅವ್ರ ತಪ್ಪಲ್ಲ, ಒಳ್ಳೆ ಸ್ಕ್ರಿಪ್ಟೇ ಅದು, ಚೆನ್ನಾಗಿ ಮಾಡಿಲ್ಲ ನಾವು ಅಷ್ಟೇನೆ. ಸೊ ಕಾಫಿ ಡೇಲಿ ಕಾಫಿ ಕುಡಿ ಹುಡುಗಿ ಇದೆ. ನಾನು ಬಂದು ನೋಡಿ ಸೀರಿಯಸ್ಲಿ ಹೇಳ್ತೀನಿ, ನನ್ನ ಮೊದಲು ಇಂಪ್ರೆಷನ್ ಏನಂತ ಹೇಳ್ತೀನಿ ಕೇಳಿ. ಇವಳು ಬಂದವಳೆ, ಒಂದು ವೈಟ್ ಟೀ ಶರ್ಟ್, ಒಂದು ಜೀನ್, ಬ್ಲೂ ಜೀನ್ಸು.
ನಾವಾಗ ಬಿ ಕಾಮ್ ಓದ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಾಂ, ನಂದು ಎಲ್ಲ ಮುದೋಗಿತ್ತು, ಓದಿದೆಲ್ಲ ಮುದೋಗಿತ್ತು. ನನಗೆ ಇವಳಿಗೆ ಏಳು ವರ್ಷ ಡಿಫ್ರೆನ್ಸು. ಬಂದವಳು ಕಾಫಿ ಡೇಲಿ, ನಾನು ನಾನು ನಾಗಣ್ಣನಿಗೆ, ನಾಗಣ್ಣ ಯಾರು ಬೇರೆ ಹುಡುಗಿ ಇಲ್ವಾ ಅನ್ನೋ ಥರ ನಾನೇನೋ ನಾನೇನೋ ವಿಕ್ರಮೋ ಸೂರ್ಯನೋ ಅನ್ನೋ ಥರ ನಾನು, ಅಲ್ಲ ಅಣ್ಣ ನಾಗಣ್ಣ ಹಂಗೆ ಹಿಂಗೆ ಅಂತ. love ನೀನು ಹೋಗಿ ಮಾಡೋ ಸುಮ್ಮನೆ ಒಂದು ಶಾರ್ಟ್ ಅಷ್ಟೇ ಗೊತ್ತಾದ, ಅದೇನು ದೊಡ್ಡ ಸೀನ್ ಏನು ಇರಲ್ಲ ಅಂದೆ. ಸರಿ ಆಯಿತು ಅಂತ ಹೋಗ್ಬಿಟ್ಟು ಚೀಟ್ ಮಾಡಿ ಕಾಫಿ ಡೇನವ್ರು ಪರ್ಮಿಷನ್ ಕೊಡಲ್ಲ ಅಂದರು. ಹೊರಗಡೆ ಕ್ಯಾಮ್ರಾ ಇಟ್ಟೆಲ್ಲ ಶೂಟ್ ಮಾಡಿದ್ವಿ ನಾವು. ನಾನು ಯಾರ ಒಳಗೆ ಸ್ಕ್ರಾಪ್ ನಾನು ಸುಮ್ಮನೆ
ಓಕೆ
ಓ ನೋಡಿ,
ಏನೋ ತರಕೆಲ್ಲ ಬಂದೆ ನಾನು. ಆಮೇಲೆ ಕೇಳಿ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಆಮೇಲೆ ನಾ ಏನು ಮಾಡಿದೆ, ನಮ್ದು ಎನ್ ಎಸ್ ಡಿ ಕೋರ್ಸ್ ಮುಗೀತು. ಈ ನಾಟಕದ ಒಂದು ಸಮಸ್ಯೆ ಇದೆ. ಈ ನಾಟಕ ಈ ನೀನಾಸಮ್ಮಿನ ಪಾಸ್ಔಟ್ ಬರಲಿ, ಸಾಣೆಹಳ್ಳಿ ಪಾಸ್ಔಟ್ಸ್ ಬರಲಿ, ಎನ್ ಎಸ್ ಡಿ ಪಾಸ್ಔಟ್ಸ್ ಬರಲಿ, ನಾವೆಲ್ಲ ಥಿಯೇಟ್ರ್ ಸ್ಕೂಲ್ನವರಲ್ಲ. ಆ ನಮ್ಮ ಶಾಲೆಗೆ ವಾಪಸ್ ಹೋಗೋ ಒಂದು ಹುಚ್ಚು ನಮಗೆ. ನಾವು ಓದಿದ ಶಾಲೆ ಒಂದೊಂದು ಥರದ ಹುಚ್ಚು.
ಹ್ಮ್ ಕರೆಕ್ಟ್.
ಅಲ್ಲಿ ಬರೋ ಜೂನಿಯರ್ಸ್ ಮುಂದೆ ಬಿಲ್ಡಪ್ ಕೊಡೋ ಹುಚ್ಚು ನಮಗೆ.
ಹ್ಮ್
ಅಲ್ಲಿ ಹೋಗಿ ಆ ಸೀನಿಯರ್ಸ್ ಮುಂದೆ ನಾವೆಲ್ಲ ಹಳೆ ಸ್ಟೂಡೆಂಟ್ಸು ಗೊತ್ತಾ ಅನ್ನೋ ಥರದ್ದು ಒಳಗೆ ಇರುತ್ತೆ ನಮಗದು, ಅದೆಲ್ಲ ತೋರಿಸೋ ಹುಚ್ಚು ನಮಗೆ. ನಾನು ಹೋಗಿದ್ದೀನಿ, ಆವತ್ತು ನಾಟಕ ಶೋ ಬೇರೆ ಇತ್ತು. ಎನ್ ಎಸ್ ಡಿ ಅವ್ರು ಏನು ಮಾಡ್ತಾರೆ, ಬೇರೆ ಬೇರೆ ಕಡೆಯಿಂದ ನಾಟಕ ಕಲ್ ಕರೆಸ್ತಾರೆ, ಇನ್ವೈಟ್ ಮಾಡ್ತಾರೆ ಪರ್ಫಾರ್ಮ್ ಮಾಡೋಕ್ಕೆ. ಯಾಕೆ ಆ ಸ್ಟೂಡೆಂಟ್ಸ್ ನೋಡ್ಲಿ, ಕಲೀಲಿ, ಹೇಗೆಲ್ಲ ಮಾಡ್ಬೋದು ಅಂತ. ಇವ್ರದ್ದು ಊರುಭಂಗ ಅಂತ ಒಂದು ನಾಟಕ.
ಹ್ಞೂ
ಊರುಭಂಗ ತಾನೆ?
ಹೌದು,
ಊರುಭಂಗ ನೋಡಿ ನೋಡಿ ಸರ್, ನೀವು ನನ್ನ ಅಪ್ರಿಷಿಯೇಟ್ ಮಾಡ್ಬೇಕು, ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ
ಚೆನ್ನಾಗಿ ಮಾಡಿದ್ವಿ, ಹಾಗಾಗಿ ನೆನಪಿದೆ.
ಚೆನ್ನಾಗಿತ್ತು ಅದು ಆ್ಯಕ್ಚುಲಿ. ಎರಡು ಸಾವಿರದ ಹನ್ನೊಂದು, ಅದು ಜನವರಿನೋ ಫೆಬ್ರವರಿನೋ ಟೈಮು. ಇವರು ಸಾಣೆಹಳ್ಳಿ ಸ್ಟೂಡೆಂಟ್ಸ್ ಇನ್ನ, ಗೊತ್ತಾಯ್ತಾ? ನಾನು ಪಾಸ್ ಔಟ್ ಬಿಡಿ, ಅವ್ರ ಸ್ಟೂಡೆಂಟ್ಸ್ ಇನ್ನು ಅವಾಗ.
ಹ್ಞೂ
ಓಕೆ.
ಓಕೆ, ಸೊ ಅಲ್ಲಿ ಯಾವ ಪಾತ್ರ ಅದು?
ಹ್ಮ್
ಬಹುಶಃ ದುರ್ಯೋಧನನ ಪಾ ತನ್ನ ತಾಯಿ ಪಾತ್ರ ಇರ್ಬೇಕದು.
ಹ್ಮ್ ಇಲ್ಲ, ದುರ್ಯೋಧನನ್ ಹೆಂಡತಿ, ಇಬ್ರು ಹೆಂಡ್ತಿರ್ತಾರೆ,
ಹಾಂ ನೋಡಿ, ದುರ್ಯೋಧನ ಹೆಂಡತಿ ಪಾತ್ರ,
ಓಕೆ, ಭಾನುಮತಿ.
ಹೆಂಡ್ತಿರು.
ಭಾನುಮತಿ ಪಾತ್ರ ಅದು. ಅವನಿಗೆ ಊರು ಬಂಗ ಗೊತ್ತಲ್ಲ, ಅವನಿಗೆ ತೊಡೆ ಮುರಿದೋಗಿರುತ್ತೆ, ಅವನೇನೋ ನರಳಾಡ್ತಿರ್ತಾನೆ. ಅದು ಒಂದು ಹಳೆಗನ್ನಡ ನಾಟಕ, ಅದು ತುಂಬ ಚೆನ್ನಾಗಿದೆ. ಅದು ತುಂಬ ಚೆನ್ನಾಗಿ ಮಾಡಿದ್ರು ಸಾಣೆಹಳ್ಳಿ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಚೆನ್ನಾಗಿ ಮಾಡಿದ್ರು. ಇವಳಿಗೆ ಅದ್ರಲ್ಲೊಂದು ಪಾತ್ರ. ನಾನು ನೋಡಿದೆ, ನಾನು ಈ ಹುಡುಗಿನ ಎಲ್ಲ ನೋಡಿದ್ದೀನಿ ಅಂದಾಗ ಪಟ್ಟಣ ನೆನಪಾಗೋಯ್ತು, ಓ that short film ವಾಪಸ್ ಕನೆಕ್ಟಾಗಿ ಏನೋ. ಅದಕ್ಕೆ ಮುಂಚೆ ಇವಳು ಸಾಣೆಹಳ್ಳಿ ನಮ್ಮ ಸಮಷ್ಟಿಲೆಲ್ಲ ಇದ್ಲು ಇವಳು. ಸಮಷ್ಟಿನಲ್ಲಿ ನಮ್ಮ ನೀನಾಸಂ ಸತೀಶ್ ಸರ್ ಇದ್ದಾರಲ್ಲ, ಆ್ಯಕ್ಟರ್ ಸತೀಶ್ ಅವರು ನಮ್ಮ ನಮ್ಮ ಟೀಮ್ ನಾಟಕ ಡೈರೆಕ್ಟ್ ಮಾಡೋರು before he became a star.
okay, ಹೌದಾ?
Yes yes he's from
hmm
okay, ಹ್ಞೂ ಹ್ಞೂ ಹ್ಞೂ
our team. ಅಂದರೆ ನೀನಾಸಂ ಮುಗಿಸ್ ಬಂದು ನಮ್ಮ ಟೀಮಲ್ಲಿದ್ದರು ಅವರು. ಸೊ ಮಂಜುನಾಥ್ ಬಡಿಗೇರ್ ಡ್ರಾಮಾ ಜೂನಿಯರ್ಸ್ ಅವರು ನಮ್ಮ ತಂಡದ ಸದಸ್ಯರು.
ಗೊತ್ತು. ಹ್ಞೂ
ನಾವು ಅವ್ರ ಕೈಗಳಿಗೆ ಸ್ವಲ್ಪ ಸ್ವಲ್ಪ ಪಾಠ ಕಲ್ತಿರೋರು. ಸೊ ನಮ್ಮ ಸವಿತಾ ಅಲ್ಲಿ ಒಳ್ಳೆ ಪಾತ್ರ ಮಾಡ್ತಿದ್ಲು, ತುಂಬ ಒಳ್ಳೆ ಪಾತ್ರ ಮಾಡೋಳು. ಅದು ಅವಳು ಎಂಟ್ರಿ ಲೆವೆಲ್ ಇದ್ದಿತ್ತು. ಸೊ ಅವಾಗೆಲ್ಲ ನೋಡೋದಲ್ಲ, ನಾನು ಗೊತ್ತಲ್ಲ ನಿಮಗೆ ಸಮಷ್ಟಿ ಅಂತ, ಓಹೋ ಹೇಳಿ ಅಂತ, ನಮ್ಮದೇ ಸೀನಿಯಾರಿಟಿ ಗೊತ್ತಲ್ಲ. ಹಾಂ, ಅದಕ್ಕೆ ಇದು ಏನು ಮಾಡ್ತಾಯಿದ್ದೀರಾ? ಸಾಣೆಹಳ್ಳಿ ಮುಗೀತು, ಇನ್ನೇನು ಮುಗೀತು ಅದು. ಮುಗಿದ್ಮೇಲೆ ಏನು ಮಾಡ್ತೀರಾ? ಮುಗಿದ್ಮೇಲೆ ಅದು ನೋಡಬೇಕು, ಬನ್ನಿ ಸಮಷ್ಟಿಗೆ ಒಳ್ಳೊಳ್ಳೆ ನಾಟಕ ಮಾಡ್ಬೋದು ಬನ್ನಿ ಅಂತ ನಾವು ಬಂದರು.
ಓಕೆ,
ಅವರು ಬಂದು ಇಲ್ಲಿ ಕೂತವ್ರು ನೋಡಿ,
ಬಂದವರು ನಿಮ್ಮ ಲೈಫಿಗೆ ಎಂಟ್ರಿ ಕೊಟ್ಬಿಟ್ಟು.
ಬಂದೇ ಬಿಟ್ರು ಸರ್.
ನನ್ನ ವರ್ಷನ ಹೇಳ್ಬೇಕಂದ್ರೆ ಸರ್, ನನಗೆ ಅದೇ ಸಾಣೆ ಇದು ಸಮಷ್ಟಿಲಿ ಇವ್ರನ್ನ ನೋಡಿದ್ದೆ ಅಂತೆ ನಾನು, ಆದರೆ ನಂಗೆ ನೆನಪೇ ಇಲ್ಲ ನನಗೆ. ನನಗೆ ಇವ್ರು ನೆನಪಿರೋದು ಯಾವಾಗಂದರೆ ಸಾಣೆ ಸಾಣೆಹಳ್ಳಿ ಕೋರ್ಸ್ ಮುಗಿಸ್ಕೊಂಡು ಬಂದಮೇಲೆ, ಅದೇ ಎನ್ ಎಸ್ ಟಿಲಿ ಭೇಟಿಯಾಗಿದ್ರು. ಅದಾದಮೇಲೆ ನಾನು ಕೋರ್ಸ್ ಮುಗಿತಾ ಇತ್ತು, ಆವಾಗ ಪರಿಚಯ ಆದ್ವಿ. ಅದಾದಮೇಲೆ ಬನ್ನಿ ಸಾಣೆಹಳ್ಳಿ ಮುಗಿಸ್ಕೊಂಡು ಬಂದಮೇಲೆ ಸಮಷ್ಟಿಗೆ ಅಂದರು. ಆವಾಗ ಸಾಹಿತ್ಯ ಸಂಜೆ ಅಂತ ಮಾಡ್ತಿದ್ರು ಸಮಷ್ಟಿಲಿ. ಶನಿವಾರಕ್ಕೊಂದ್ಸರಿ ಕತೆಗಳನ್ನ ಓದೋದು, ಡಿಸ್ಕಷನ್ ಮಾಡೋದು. ಇವರು ಸಾಹಿತ್ಯ ಸಂಜೆಗೆ ಕರ್ಕೊಂಡೋಗಿ ಅಲ್ಲಿಂದ ಶುರು ಆಯಿತು ನಮ್ಮ ಪರಿಚಯ, ಸ್ನೇಹ.
ಓಕೆ,
ಸೊ ಆಗ ಇವರು ಬುಕ್ಕು ಅಲ್ಲಿ ಕತೆಗಳನ್ನ ಓದ್ತಿದ್ರು, ಎಕ್ಸ್ಪ್ಲೇನ್ ಮಾಡೋದು. ಆಮೇಲೆ ನಮ್ಮ ಡಿಸ್ಕಷನ್ನು ಅಥವಾ ನಮ್ಮ ಸ್ನೇಹ ಶುರುವಾಗಿದ್ದು ಕತೆ ಓದೋದು, ಮ ಅದ್ರ ಬಗ್ಗೆ ಡಿಸ್ಕಷನ್ನು, ನಮ್ಮ ಕೆಲಸ, ಇದರಿಂದನೇ ಶುರುವಾಗಿದ್ದು ಸಮಾನ ಆಸಕ್ತಿ.
ಸಮಾನ ಆಸಕ್ತಿ.
ಆಮೇಲೆ ನಾವು ಯಾವತ್ತೂ ಅಂದರೆ ಲವ್ವರ್ಸು ಅನ್ನೋ ಥರದ್ದು ಇರಲೇ ಇಲ್ಲ, ಬಿಹೇ ಬಿಹೇವ್ ಮಾಡಿಲ್ಲ. ಇವ್ರ ಮದುವೆ ಪ್ರಪೋಸ್ ಮಾಡಿದಾಗ್ಲೂ ಕೂಡ ಮದುವೆ ಆಗೋಣ ಅಂತ ಈ ಥರ
ನೋಡಿ, ನನ್ನೆಂಥ ಒಳ್ಳೆ ಹುಡುಗನು ಡೈರೆಕ್ಟಾಗಿ ಮದುವೆ ಆಗೋಣ ಅಂತ ಕೇಳಿದ್ದೀನಿ ನೋಡಿ ಸರ್.
ಓಕೆ,
ಅದೇ ಕೆಲಸ, ಒಟ್ಟಿಗೆ ಕೆಲಸ ಮಾಡಬೇಕು, ಇದೇ ಫೀಲ್ಡಲ್ಲಿ ಇರಬೇಕು, ಏನಾದರೂ ಈ ಫೀಲ್ಡಲ್ಲಿ ಅಚೀವ್ ಮಾಡಬೇಕು ಅಂತ ಇದ್ದಾಗ, ಇಬ್ಬರು ಮನಸ್ಥಿತಿ ಒಂದೇ ಇದ್ದಾಗ ನಾವು ಕೆಲಸ ಮಾ ಅಂದರೆ ನಾವು ಮದುವೆ ಮುಂಚೆನೇ ನಮ್ದು youtube ಚಾನಲ್ ಶುರುವಾಗಿದ್ದು ಕಲಾಮಾಧ್ಯಮ. ಎರಡು ಸಾವಿರ ಹದಿನೈದರಲ್ಲಿ ನಮ್ಮ ಮದುವೆ ಆಗಿದ್ದು, ಎರಡು ಸಾವಿರ ಹದಿನಾಲ್ಕರಲ್ಲೇ ಚಾನಲ್ ಶುರುವಾಗಿದ್ದು, ಎರಡು ಸಾವಿರ ಹದಿಮೂರಿಂದ ನಾವು ಪರಿಚಯ ಆಗಿದ್ದು ಟೂ ತೌಸಂಡ್ ತರ್ಟೀನಿಂದ. ಆಗ ನಾನು ಸೀರಿಯಲ್ ಮಾಡ್ತಿದ್ದೆ,
ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಭೇಟಿಯಾಗಿದ್ವಿ, ಬಟ್ ಇವ್ರು ಸಮಷ್ಟಿಗೆ ಬಂದಿದ್ದು ಹದಿಮೂರರಿಂದ. ಯಾಕಂದರೆ ಅವರು ಸಾಣೆಹಳ್ಳಿ ಕೋರ್ಸು ಆ ತಿರುಗಾಟ ಎಲ್ಲ ಇರುತ್ತೆ, ಅದು ಮುಗಿಸ್ಕೊಂಡ್ಮೇಲೆ.
ಹನ್ನೆರಡು ಮುಗಿಸ್ಕೊಂಡು ಹನ್ನೆರಡು ಹದಿಮೂರಕ್ಕೆ ಬಂದಿದ್ದು. ಆಗ ಬಂದ ತಕ್ಷಣ ನಾನು ಸೀರಿಯಲ್ ಮಾಡ್ತಿದ್ದೆ. ವಿನು ಬಳಂಜ ಅವ್ರದ್ದು ನಿನ್ನೊಲುಮೆಯಿಂದಲೇ ಅಂತ ಫಸ್ಟ್ ಸೀರಿಯಲ್ಲು.
ಅದಾದಮೇಲೆ ಮಾಸ್ಟರ್ ಆನಂದ್ ಅವ್ರದ್ದು ಕಾಮಿಡಿ ಸೀರಿಯಲ್ ಇತ್ತು, ರೋಬೋ ಫ್ಯಾಮಿಲಿ ಅಂತ. ಸೊ ನಾನು ಅಲ್ಲಿ ಕಂಟಿನ್ಯೂಸ್ ಆಗಿ ಸೀರಿಯಲ್ ಡೈಲಿ ಇರ್ತಾಯಿದ್ದೆ ಶೂಟಿಂಗು.
ಓಕೆ ಓಕೆ
ಸಂಡೇ ಮಾತ್ರ ರಜೆ ಇರ್ತದೆ ಬಿಟ್ಟರೆ ಡೈಲಿ ಶೂಟಿಂಗು.
ಹ್ಞೂ
ಆಮೇಲೆ ಕಲರ್ಸ್ ಕನ್ನಡದಲ್ಲಿ ಸೀರಿಯಲ್ ಸಂತೆ ಅಂತ ಶುರುವಾಗಿದ್ದು, ಅದೇ ಫಸ್ಟ್ ಟೈಮು.
ಹ್ಞೂ ಹ್ಞೂ
ಫಸ್ಟ್ ಪುಟ್ಟಗೌರಿ ಮದುವೆ ಸೀರಿಯಲ್ ಸಂತೆ ಮಾಡಿದರು.
ಹ್ಞೂ ಹ್ಞೂ
ಅದಕ್ಕೆ ನಾನು ಆ್ಯಂಕರ್ ಫಸ್ಟ್ ಟೈಮ್ ನಾನೇ ಆ್ಯಂಕರ್ ಮಾಡಿದ್ದು ಅದನ್ನು.
ಓಕೆ ಓಕೆ ಓ, ಕಾರ್ಯಕ್ರಮನ ಆ್ಯಂಕರ್ ಮಾಡಿರೋದು.
ನಾನು ಮತ್ತು ಜಹಾಂಗೀರ್ ಅವರು ಆ್ಯಂಕರ್ ಮಾಡಿದ್ದು.
ಅಂದರೆ ಸೀರಿಯಲ್ಸ್ ಅಂತೆ ಅಂತ ಬೇರೆ ಬೇರೆ ಊರುಗಳಲ್ಲಿ ಮಾಡೋರು, ದಾವಣಗೆರೆ ಜಿಲ್ಲಾ ಕೇಂದ್ರಗಳಲ್ಲಿ.
ಹಾಂ, ಅದನ್ನು ಅದನ್ನು ಆ್ಯಂಕರಿಂಗ್ ಎರಡು ಸಾವಿರ ಹದಿನೈದು.
ಹಾಂ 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 ಮದುವೆ ಆಗಿದ್ದೆ ಯಾವಾಗ ನೀವು? ಯಾವ ಇಯರಲ್ಲಿ? ಹದಿನೈದು. ಬೇಗನೆ ಮದುವೆ ಆಗ್ಬಿಟ್ಟಿದ್ರಾ? ತುಂಬ ಟೈಮ್ ಕೊಟ್ಟಿಲ್ಲ ನೀವು.
ಇಲ್ಲ,
ಇಲ್ಲ ಸರ್, ಇಲ್ಲ, ನಮ್ಮದು
ಹನ್ನೊಂದು ಹನ್ನೆರಡರಲ್ಲಿ ನಿಧಾನ ಪರಿಚಯ ಆಗಿದ್ದು, ಹನ್ನೆರಡು ಹದಿಮೂರರಲ್ಲಿ ಅದು ಡೆವಲಪ್ಮೆಂಟ್ ಆಯಿತು. ಅಂದರೆ ನಮ್ಮ ಥಾಟ್ಸ್ಗಳು ಒಂದೇ ಆಗಕ್ಕೆ ಶುರು ಆಯಿತು.
ಯಾರು ಪ್ರಪೋಸ್ ಮಾಡಿದ್ದು? ಸಾಹೇಬ್ರೆ. ಓ, ಹಳ್ಳ ಹಳ್ಳಕ್ಕೆ ಬೀಳೋದೆಲ್ಲ ಗಂಡಸ್ರೇ
ನಾನೇ ಫ್ರೆಂಡ್ಸರೇ ಸರ್. ಈ ಹುಡುಗರಿಗೊಂದು ವೀಕ್ನೆಸ್ ಇದೆ. ನಾನು ಭಯಂಕರ ಸ್ಟ್ರಿಕ್ಟು, ನಾನು ಆ್ಯಕ್ಚುಲಿ ಕೋಪಿಷ್ಟ, ನಾನು ನಂಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಆದರೆ ನಾನು ಇವಳು ನೋಡಿದ ತಕ್ಷಣ ಇವಳು ಯಾಕೆ ಕರೆಕ್ಟ್ ಇದ್ರಲ್ಲ ಇವಳು ಅಂತ ಅನಿಸ್ತು. ನಾನು ಕೇಳಿ ನೇರವಾಗಿ ಹೇಳ್ತೀನಿ, ಮದುವೆ ಆಗ್ತೀಯ ಅಂತ ಕೇಳಿದೆ. ಇವಳು ಆಗಲ್ಲ ಅಂದ್ಲು. ಹೋಗಿ ಬಿಟ್ಬಿಡು ಅಂದ್ ಬಿಟ್ಬಿಟ್ಟೆ. ನಮ್ಮ ಪಾಡ ಸುಮ್ಮನೆ ಹಂಗೆ ಇದೆ ಹಂಗೆ ಅಂತ. ಆಮೇಲೆ ಅದೇನಾಯಿತು ಹೆಂಗು
ಯಾಕೆ ಬೇಡ ಅಂದ್ರಿ ನೀವು?
ಅಲ್ಲ ಸರ್, ಫಸ್ಟ್ ಕೇಳಿದ ತಕ್ಷಣ ಹೆಂಗೆ ಒಪ್ಕೋಬೇಕಂತ.
ಕೇಳಿ, ಒಂದು ಎಂಥ ಎಂಥ ಘಟನೆ ಮಾಡ್ಬಿಟ್ಟಿದ್ಲು ಇವಳು ಅಂದರೆ, ನಾನು ಎನ್ ಎಸ್ ಡಿಯಿಂದ ಬಂದಮೇಲೆ ಪಾಪರ್ ನಾನು.
ಎಸ್,
ಯಾಕಂದರೆ ನಾನು ತುಂಬ ಕಾಮ್ ಎಮ್ ಕಾಮ್ ಆದಮೇಲೆ ಒಂದು ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ, ಒಂದು ಹದಿಮೂರು ಹದಿನೈದು ಸಾವಿರ ಸಂಬಳ ಬರೋದು. ಅದು ಬಿಟ್ಟು ಎನ್ ಎಸ್ ಡಿಗೆ ಹೋದೆ, ಬಂದು ಎನ್ ಎಸ್ ಡಿಗೆ ಹೋಗಕ್ಕೆ ಮುಂಚೆ ಒಂದು ಟ್ರಾವೆಲ್ ಏಜೆಂಟ್ ಆಗಿದೆ ನಾನು, ನನ್ನ ತಮ್ಮ ಚೆನ್ನಾಗಿ ಅರ್ನಿಂಗ್ಸ್ ಬರೋದು. ಅದನ್ನು ನನ್ನ ತಮ್ಮನಿಗೆ ಬಿಟ್ಟು ನಾನು ಎನ್ ಎಸ್ ಡಿಗೆ ಹೋಗಿದ್ದೆ. ಅದು ಬಂದಮೇಲೆ ಮತ್ತೆ ನನ್ನ ತಮ್ಮ ಇದನ್ನು ಕಂಟಿನ್ಯೂ ಮಾಡ್ತಿದ್ವಿ, ಒಳ್ಳೆ ಇನ್ಕಮ್ ಬರೋದು. ಆಮೇಲೆ ನಾನು ಇದನ್ನು ಎನ್ ಎಸ್ ಡಿ ಬಂದು ಒಂದು ತಿಂಗಳು ಬಿಟ್ಟು ಬಿಟ್ಟೆ ಅದನ್ನ, ಇದಾಗಲ್ಲ ಅಂದ್ಬಿಟ್ಟು ನಾನು ಫುಲ್ ಟೈಮ್ ಆ್ಯಕ್ಟಿಂಗ್ ಟ್ರೈ ಮಾಡ್ತಿದ್ದೆ. ಸೊ ಲಿಟ್ರಲಿ ನಾನು ಫಕೀರ, ಬಿಕಾರಿ, ಏನಿಲ್ಲ ಕಾಸಲ್ಲಿ.
ಹ್ಞೂ
ಬ ಟೋನಿ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟ್ರು, ನೂರೈವತ್ತು ರೂಪಾಯಿ ಕನ್ವೆನ್ಸ್ ಬರೋದು, ಹೀಗೆಲ್ಲ ಇದ್ದಾಗ ನನಗೆ ಒಂದೊಂದು ರೂಪಾಯಿ ಕೂಡ ಕೋಟಿ ರೂಪಾಯಿ ಲೆಕ್ಕ. ಒಂದಿನ ಎಂಥ ಇದಾಯಿತು ಅಲ್ಲಿ ಅಂದರೆ, ಕಾಫಿ ಡೇಗಿಲ್ವ ಸರ್ ನಾವು ಸರ್ ಕೇಳಿ ಪಂಚರ್ ಆಗ್ಬಿಟ್ರೆ ಹಾಕೋಕೆ ಕಾಸು ಇತ್ತಿರಲಿಲ್ಲ ನಮ್ಮ ತಾವು.
ಕಾಫಿ ಡೇಗೆ ಹೋದ್ರ?
ಇವಳು ಸೀರಿಯಲ್ ಮಾಡ್ತೀನಿ ಬದುಕಿದ್ದೀನಿ ನಾನು. ಒಂದಷ್ಟು ಕಾಸು ಕೊಟ್ಟು ಒಂದ್ಸಲ ಗಾಡಿ ಸರ್ವಿಸಿಗೆ ಬಿಟ್ಬಿಟ್ಟಿದ್ದೀನಿ, ಇದು ಸಾ ಇಸ್ಕೊಳಕ್ಕೆ ಸಾವಿರದ ಆರುನೂರು ರೂಪಾಯಿ ಎಲ್ಲ ಕೊಟ್ಟಿದ್ಲು ಒಂದಿನ.
ಹ್ಞೂ
ಸೊ ಹಂಗೆಲ್ಲ ಬದುಕಿದ್ದೀವಿ. ಒಂದಿನ ಅಲ್ಲ ಸುಮಾರು ಕೊಟ್ಟವಳೆ, ಉದಾಹರಣೆ ಹೇಳಿದ್ದೆ ಉದಾಹರಣೆ.
ಬರೀ ಸಾವಿರದ ಆರುನೂರು ಕೊಟ್ಟಿಲ್ಲ, ಸುಮಾರಿದೆ.
ಸೊ ಒಂದಿನ ಏನಾಯಿತು, ಇವರು ಮನೇಲಿ ಮದುವೆ ಮಾಡಬೇಕು ಅಂತ ಹುಡುಕ್ತಿದ್ದಾರೆ. ಓಕೆ, ಇವಳು ಒಂದಿನ ಬಂದು ನಂಗೆ ಹೇಳಿದ್ಲು, ನಾನು ಬಿಜಾಪುರಕ್ಕೆ ಹೋಗ್ತೀನಿ. ಅವರು ಬಿಜಾಪುರ ಅಂತ, ಅವರು ಅವ್ರ ಊರು ಬಿಜಾಪುರ ಜಿಲ್ಲೆ ಮುದ್ದೆ ಬೆಳೆದ ಒಂದು ಹಳ್ಳಿ, ಬಟ್ ಬಿಜಾಪುರ ಟೌನಲ್ಲಿ ಇವ್ರು ಸಿಸ್ಟರ್ಸ್ ಇದ್ದಾರೆ, ಸುಮಾರು ಇಬ್ಬರು ಮೂರು ಅಕ್ಕಂದ್ರಿದ್ದಾರೆ, ಮದುವೆ ಮಾಡಲ್ಲಿ ಕೊಟ್ಟಿದ್ದಾರೆ, ಅಲ್ಲಿದ್ದಾರೆ. ನಾನು ನಮ್ಮ ಅಕ್ಕದ ಮನೆಗೆ ಹೋಗ್ತೀನಿ. ಹೋಗು, ಏನು ವಿಷಯ ಅಂದೆ. ಗಂಡು ಬತ್ತವ ನೋಡೋಕ್ಕೆ ಅಂದ್ಲು. ನಾನು ಯಾವ ಗಂಡು ಬತ್ತವನೆ ನಾನು ಅದಕ್ಕೆ, ಇಲ್ಲ ಹುಡುಗ ಬಾಂಬೆಲಿದ್ದಾನಂತೆ, ನಮ್ಗೆ ಯಾರೋ ರಿಲೇಟಿವ್ ಹುಡುಗ, ಅವನು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದಿದಾನಂತೆ, ಅವನು ಬಾಂಬೆಲಿದ್ದಾನೆ, ಸೊ ಅವ್ನು ಬೆಂಗಳೂರಿಗೂ ಬರಲ್ಲ, ನಾನು ಬಾಂಬೆ ಗಂಟೆ ಹೋಗಲ್ಲ, ಇಬ್ರಿಗೂ ಮಿಡ್ ಪಾಯಿಂಟ್ ಬಿಜಾಪುರ, ಅಲ್ಲಿಗೆ ಬರ್ತಾರೆ, ನಮ್ಮ ಅಕ್ಕನ ಮನೆಗೆ ಬರ್ತಾರೆ, ನಾನು ನೋಡ್ಕೊಂಡ್ಬಿಟ್ಟು ನೋಡ್ತೀನಿ ಅಲ್ಲಿ ಹೋಗಿ.
ಹೋಗಿ
ನನಗೊಂದು ಆಸೆ ಇತ್ತು ಸರ್, ಅಂದರೆ love ಮಾಡಿ ಮದುವೆ ಆಗ್ಬಿಟ್ರೆ ಆ ಒಂದು ಅದೊಂದು ಆಸೆ ಈಡೇರೋದಿಲ್ಲ. ಏನಂದರೆ ಹುಡುಗ ನೋಡಕ್ಕೆ ಬರಬೇಕು, ನಾನು ಟೀ ತೊಗೊಂಡು ಕೊಡಬೇಕು ಅವ್ರಿಗೆ, ಅದೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಲೈಫಲ್ಲಿ ಅಂತ ಆಸೆ ಇತ್ತು.
ನೋಡಕ್ ಬರೋದು. ನನ್ನ ಹೆಂಡತಿ ಯಾವಾಗಲೂ ಬೈದಿರ್ತಾಳೆ, ಒಬ್ರಿಗೂ ನಾ ಟೀ ಕೊಟ್ಟಿಲ್ಲ ಅಂತೇಳಿ.
ನೋಡಿ ಮಿಸ್ ಆಗ್ಬಿಡುತ್ತೆ ಅದು ಹಂಗೆ.
ನೋಡಿ ಸರ್, ಕೇಳಿ ಇಲ್ಲಿ ನಾನು ಎಂಥ ಮೂರ್ಖ ಶಿಖಾಮಣಿ ನಾನು ಅಂದರೆ, ಇವಳು ಊರಿಗೆ ಹೋಗ್ತೀನಿ ಅಂದರೆ ಹೋಗೊಂದು ಸುಮ್ಮನೆ ಇರ್ಬೇಕು ತಾನೆ. ಈ ಹುಡುಗರು ಸಾಫ್ಟ್ ಕಾರ್ ನೋಡಿ ಹೆಂಗಿರುತ್ತೆ ಸರ್. ನಾನು ಚಿಂದಿ ಚಿತ್ರಾನ್ನ ಯಾವುದೋ ಅಲ್ಲೊಂದು ಕಿತ್ತು ಇಲ್ಲೊಂದು ಕಿತ್ತು ಐನೂರು ಐನೂರು ಸಾವಿರನ ಇಟ್ಕೊಂಡಿರ್ತೀವಿ ಜೇಬಲ್ಲಿ.
ಹ್ಞೂ,
ನಾನು ಹೋಗಿ ಪದ್ಮನಾಭನಗರದಲ್ಲಿ ಒಂದು K S R T C booking point ಇದೆ, ಅಲ್ಲಿ we are L R ಎಲ್ಲ ಬುಕ್ ಮಾಡ್ತಾನೆ ಅಯ್ಯಪ್ಪ. ಐನೂರು ರೂಪಾಯಿ ಟಿಕೆಟು ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದು ನಮ್ಮ ಕಲಾಮಾಧ್ಯಮ ಶುರುವಾದ ಟೈಮ್ ಅದು ನೋಡಿ ಇದು.
ಎರಡು ಸಾವಿರದ ಹದಿನಾಲ್ಕರಲ್ಲಿದು, ನಾಲ್ಕರಲ್ಲಿ.
ಆವಾಗ ಹೋಗ್ಬಿಟ್ಟು ನಾನು ಎರಡು ಸಾವಿರ ನಾನೇ ಟಿಕೆಟ್ ಬುಕ್ ಮಾಡಿ ನನ್ನ ಕೈಯಿಂದ ಐನೂರು ರೂಪಾಯಿ ಕೊಟ್ಟು ಹೋಗಿ ಮದುವೆ ಆಗಿ ಹೋಗತ್ಲಾಗೆ ಅಂತ ಬಿಟ್ಟು ಒಂಥರ ಲಾಸ್ಟ್ ಫೇರ್ವೆಲ್ ಥರ ನಾನು <laughs> ಟಿಕೆಟೇ ಕೊಟ್ಟು ಕಳಿಸಿದ್ರೆ ನೆಕ್ಸ್ಟ್ ಡೇ ಹಾಂ ಓದಿಯಾ ಊರಿಗೆ ಅಂತ ಕೇಳಿದ್ರೆ ಹೋಗೇ ಇಲ್ಲ ಇವಳು.
ಹೌದಾ? ಓಕೆ ಓಕೆ, ಅದು ಹೊಟ್ಟೆ ಉರಿದಿರುತ್ತೆ.
ಆ ಟಿಕೆಟೇ ವೇಸ್ಟು ಸರ್, ಹೋಗಿಲ್ಲ ಇವಳು. ನನಗೂ ಅಯ್ಯೋ ಯೂಸ್ ಆಗಿಲ್ವಲ್ಲ ಟಿಕೆಟು ನನಗೆ ಅಂತ. ಅಲ್ಲ ನಿನ್ನೆ ಹೋಗಲ್ಲ ಅಂದ್ರೆ ಟಿಕೆಟ್ ಉಳಿದಿರುತ್ತಾನೆ ಐನೂರು ರೂಪಾಯಿ. ಏನೇನು ಮಾಡ್ಬೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ? ಎರಡು ಸಾವಿರದ ಹದಿನಾಲ್ಕು ಬಿಡಿ ಸರ್, ಎರಡು ಸಾವಿರದ ಇಪ್ಪತ್ತರಲ್ಲೇ, ಎರಡು ಸಾವಿರದ ಇಪ್ಪತ್ತಲ್ಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಆಶ್ಲಿ ಮನೆಗೆ ಹೋಗಿದ್ದು.
ಹ್ಞೂ
ಎರಡು ಸಾವಿರದ ಹತ್ತೊಂಬತ್ತು
ಯಾಕೆ ಹೋಗಿಲ್ಲ ನೀವು? ಯಾಕೆ ಹೋಗಿರಲಿಲ್ಲ ಅದನ್ನ ಹೇಳಿ ಫಸ್ಟ್.
ಹ್ಞೂ ಅದಕ್ಕೆ ಏನಂದರೆ ಅದು ಶುಕ್ರವಾರ ಇತ್ತು ಸರ್ ಅವತ್ತು. ನನ್ನ ಹೋಗಿ ರೀಚ್ ಆಗೋದು ಶುಕ್ರವಾರ ಇತ್ತು. ಆ ದಿನ ಹುಡುಗ ಏನೋ ಬ್ಯುಸಿ ಅಂತೆ, ಅವ್ರ ಆಫೀಸಲ್ಲಿ ಕೆಲಸ ಬಂತಂತೆ, ಮಾಮೂಲಿ ಟೆಕ್ಕಿ ಅವರು. ವೀಕೆಂಡ್ ಬರ್ತೀನಿ ಅಂತ ಹೇಳಿದ್ರಂತೆ, ವೀಕೆಂಡ್ ಶನಿವಾರ ಅಥವಾ ಭಾನುವಾರ ಬರ್ತೀನಿ ಅಂತ.
ಓಕೆ ಓಕೆ
ನನಗೆ ಈಗ ಕ್ಲಾಶ್, ನಾನು ಆರ್ಟಿಸ್ಟು, ನಾನು ಟೈಮ್ ಫ್ರೀ ಮಾಡ್ಕೊಂಡಿದ್ದೀನಿ, ಅವ್ನು ಬಂದಿಲ್ಲ ಅಂದರೆ ನನಗೆ ಬೇಡವೇ ಬೇಡ ಗಂಡು, ನಾನು ನೋಡೋಕೆ ಬರೋದೇ ಇಲ್ಲ ಅಂತ ಹೋಗ್ಲೇ ಇಲ್ಲ ನಾನು ಕೂಡ. ಒಂದಿನ ಯಾಕಿರ್ಬೇಕು ನಾನು, ಶನಿವಾರ ಬಂದರೆ ನಾನು ಕಾಯೋಕ್ಕಾಗಲ್ಲ, ನಾನು ಶೂಟಿಂಗ್ ಇದೆ, ನಾನು ಬರೋದಿಲ್ಲ ಅಂತ ಕ್ಯಾನ್ಸಲ್ ಆಯಿತು.
ಅಲ್ಲ ಸರ್, ಬೇಗ ಆದರೂ ಗೊತ್ತಾಗಿದ್ರೆ ಫೋರ್ ಅವರ್ಸಿಗೆ ಮುಂಚೆ ಯಾರು ಖಾಲಿ ಕ್ಯಾನ್ಸಲ್ ಮಾಡಿದ್ರೆ ಫೋ ಫಿಫ್ಟಿ ಪರ್ಸೆಂಟ್ ಆದ್ರು ವಾಪಸ್ ಬರುತ್ತೆ ಟಿಕೆಟ್ ಕ್ಯಾನ್ಸಲ್. ಇನ್ನೂರೈವತ್ತು ರೂಪಾಯಿ ಬಂದಿರೋದಲ್ವ ಸರ್ ನಮಗೆ, ಹೇಳಿ ಸರ್ ನೀವು.
ಓಕೆ ಓಕೆ.
ಸೊ ಹಂಗಾಗಿ ಕ್ಯಾನ್ಸಲ್ ಆಯಿತು. ಅದಾದಮೇಲೆ ಒಂದಿನ
ಇದೆಲ್ಲ ನೀವು ಪ್ರಪೋಸ್ ಮಾಡಿ ಅದಾದ್ಮೇಲೆ ನಡೆದಿರೋ ಘಟನಾವಳಿ.
ಅದಾದಮೇಲೆ ನೋಡಿದ್ರು ನಾಟಕೀಯ ಬೆಳವಣಿಗೆಗಳಿವೆಲ್ಲ
ಅದಾದ್ಮೇಲೆ ಅದಾದ್ಮೇಲೆ
ಓಕೆ ಓಕೆ ಓಕೆ, ಅದು ಓಕೆ. ನನಗೆಲ್ಲೋ ಕೇಳಿದಂಗೆ ಅನಿಸ್ತಾ ಇದೆ ಕತೆ. ಅಂದ್ರೆ ನಮ್ದು ಕತೆ ಹೆಚ್ಚು ಕಡಿಮೆ ಹಂಗೆ ಇದೆ ಸ್ವಲ್ಪ.
ಓಕೆ.
ಅದೆಲ್ಲ.
ಓಕೆ, ಆಮೇಲೆ ಆಮೇಲೆ ಏನಾಯ್ತು?
ಆಮೇಲೆ ಒಂದಿನ ಬರ್ತಾ ಇರ್ಬೇಕಾದ್ರೆ ನಾವು ಮಾತಾಡ್ಕೊಂಡ್ವಿ, ಅಲ್ಲ ಹಂಗೆ ಹಿಂಗೆ ನೋಡಿದ್ರು ಪ್ರಾಬ್ಲಮ್ ಒಂದೇ ಫೀಲ್ಡ್ ಅಲ್ವಾ ಅಂತೆಲ್ಲ ಮಾತಾಡಿದ್ವಿ. ಅವ್ರು ಒಂದಿನ ಒಬ್ಬ ಇವಳೆ ಬೋಲ್ಡಾಗಿ ಅವ್ರ ಅಕ್ಕನಿಗೆ ಒಂದಿನ ಫೋನ್ ಮಾಡಿದ್ಲು ಅವತ್ತೊಂದು ಈವ್ನಿಂಗ್ ಎಂಟು ಗಂಟೆ ಏನೋ.
ಈ ಥರ ಅಂದರೆ ಹುಡುಗ ಅದು ಕ್ಯಾನ್ಸಲ್ ಆದಮೇಲೆ ಇನ್ನೊಂದು ನೋಡ್ಲಿಕ್ಕೆ ಶುರು ಮಾಡಿದ್ರು ಅವರು. ಇನ್ನೊಬ್ಬ ಇದ್ದಾನೆ ಅಲ್ಲಿ, ಫಾರಿನಲ್ಲಿ ಇದ್ದಾನೆ, ನೋಡ್ಲಿಕ್ಕೆ ಬಾ ಹಂಗೆ ಅಂತ. ನನಗವಾಗ ಒಂದ್ಸಲ ಅನ್ಸಿತ್ತು ಅಷ್ಟೇ ನೋಡಬೇಕು ಅಂತ. ಆಮೇಲೆ ಇದು ಮುಂದೆ ಹೋಗುತ್ತೆ, ಸೀರಿಯಸ್ ಆಗುತ್ತೆ, ನಾನು ಹೇಳ್ಬಿಡ್ಬೇಕು ಈಗ ವಿಷಯ ಅಂತ ಅನ್ನಿಸ್ತು ಮನೆಯವ್ರಿಗೆ.
ಯಾರಿಗೆ? ಮನೆಯವ್ರಿಗೆ.
ಹಾಂ
ಅಂದ್ರೆ ಇವ್ರಿಗೆ ಆಲ್ರೆಡಿ ನೀವು ಇನ್ love ಅಂತ ನೀವೆಲ್ಲ ಶುರು ಆಗ್ಬಿಟ್ಟಿತ್ತಾ?
ಇತ್ತು, ಡಿಸೈಡ್ ಆಗಿತ್ತು. ಹ್ಞೂ ಹ್ಞೂ
ಅಂದ್ರೆ ಮದುವೆ ಆಗ್ಬೇಕಂದ್ರೆ ಡಿಸೈಡ್ ಆಗಿತ್ತು.
ಹ್ಞೂ
ಹೌದು ಹೌದಾಗಿತ್ತು.
ಓಕೆ
ಆವಾಗ ಆಲ್ರೆಡಿ ನಾವು ಅಂದರೆ ಅವ್ರು ಡಾಕ್ಯುಮೆಂಟ್ರೀಸ್ ಮಾಡ್ತಾಯಿದ್ರು, ಎಡಿಟಿಂಗ್ ಮಾಡಿಸ್ತಾಯಿದ್ರು. ಅವ್ರಿಗೆ ದುಡ್ಡಿಲ್ಲ ಅಂದರೆ ನಮ್ಮ ಕಡೆಯಿಂದ ಹೋಗ್ತಾ ಇತ್ತು ದುಡ್ಡು, ಫೈನಾನ್ಸ್ ಇದಾಗ್ತಾ ಇದೆ.
ಫೈನಾನ್ಸ್ ಇವರೇ ನಮ್ಮ ಫೈನಾನ್ಷಿಯರ್, ಗಾಂಧಿನಗರ ಫೈನಾನ್ಷಿಯರ್ ಇರ್ತಾರೆ ಅವ್ರು.
ಯಾಕಂದರೆ ನಾನು ಅವಾಗ ಸೀರಿಯಲಲ್ಲಿ ತುಂಬ ಬ್ಯುಸಿ ಇದ್ದೆ.
okay okay
ಒಂದು ಇಪ್ಪತ್ತೈದು ಸಾವಿರ ದುಡ್ಡು ಹೇಳಿ ತಿಂಗಳಿಗೆ ಅವಳು ನೋಡಿ.
ಇಪ್ಪತ್ತಲ್ಲ ನಲ್ವತ್ತು ಸಾವಿರ ಬರ್ತಿತ್ತು.
ಓಕೆ
ಹ್ಞೂ ಸೊ
ಹ್ಞೂ
ಸೂಪರ್ okay.
ಹಂಗಿದ್ದಾಗ ಹೇಳೋಣ ಮನೇಲಿ ಅಂತ ಅಂದ್ಕೊಂಡ್ವಿ. ನಮ್ಮ ಅಕ್ಕನಿಗೆ ಫಸ್ಟ್ ಟೈಮ್ ಫೋನ್ ಮಾಡಿದೆ, ನನ್ನ ದೊಡ್ಡ ಅಕ್ಕನಿಗೆ ಫೋನ್ ಮಾಡಿದಾಗ ಅವರು ಅಲ್ಲೋಲ ಕಲ್ಲೋಲ ಆದರು. ಯಾಕಂದ್ರೆ ನಾನು ಮುಂಚೆಯಿಂದ ಈ love ಗಿವ್ ಅಂತೆಲ್ಲ ಅದು ಮಾಡಲ್ಲ ನಾನು, ನಾನು ಏನಾದರೂ ಅಚೀವ್ ಮಾಡಬೇಕು ಹಾಗೇನೆ ಅಂತ ಅನ್ಕೋತಿದ್ದೆ.
ಹ್ಞೂ
ಬಟ್ ಕೊನೆಗೂ ನಾನು ಇದು ಕೂಡ ಅಷ್ಟೇ ಸರ್, love ಅಂತಲ್ಲ, ಒಟ್ಟಿಗೆ ಕೆಲಸ ಮಾಡ್ಬೋದು ಅನ್ನೋ ಆ ಮೆಂಟಾಲಿಟಿಯಿಂದ, ಬಟ್ ಮನಸ್ಸುಗಳು ಒಂದಾದವು ಅಷ್ಟೇ. ಆ ಥರ ಹೇಳೋಣ, ನಾನು ಇವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳೋಣ ಅಂತ ಹೇಳಿದೆ. ಅವರು ತುಂಬ ಭಯಪಟ್ಟರು ಹೇಗೆ ಅಂತ.
ನಿಮ್ಮ ನಿಮ್ಮ ಜಾತಿಗಳು ಬೇರೆ ಬೇರೆನಾ?
ಆಮೇಲೆ
ಹ್ಞೂ
ಓಕೆ, ಗೊತ್ತಾಯ್ತು. ಹ್ಞೂ ಹ್ಞೂ ಹ್ಞೂ
ಎಲ್ಲವೂ ಬೇರೆ ಬೇರೆ, ಉತ್ತರ ದಕ್ಷಿಣ, ನಮ್ಮ ಊರು ಉತ್ತರ, ಇವ್ರ ದಕ್ಷಿಣ. ಆಮೇಲೆ ಕಲ್ಚರು, ಆಹಾರ ಎಲ್ಲವೂ ಅಪೋಸಿಟ್.
ಆಹಾರ,
ನೀವು ನಾನ್ ವೆಜಿಟೇರಿಯನು, ಇವರು ವೆಜಿಟೇರಿಯನು
ವಿಚಾರ, ಎಸ್
ಹ್ಮ್ ಹ್ಮ್ ಹ್ಮ್
ಬಹುಶಃ. ಹ್ಞೂ
ಎಸ್ ಎಲ್ಲವೂ.
ಆಮೇಲೆ ನಾನು ನಮ್ಮ ಮನೇಲೂ ಕೂಡ ಯಾರೂ ಈ ಫೀಲ್ಡಲ್ಲಿಲ್ಲ. ನಾನು ಫಸ್ಟ್ ಬೆಂಗಳೂರಿಗೆ ಬಂದಾಗ ನಾಟಕ ಮಾಡ್ತೀನಿ ಅಂದಾಗ ಮನೆಯವರು ತುಂಬ ಭಯಪಟ್ಟಿದ್ರು, ಅದೊಂದು ಶಾಕ್ ಕೊಟ್ಟಿದ್ದೆ. ಆಮೇಲೆ ಇದು ಹೇಳಿ ದೊಡ್ಡ ಶಾಕ್ ಇದು. ಅಣ್ಣ, ನಮ್ಮ ಅಣ್ಣ ಇದ್ದಾರೆ ಒಬ್ರು, ಗಂಗಾಧರ್ ಅಂತೇಳಿ. ಅವರು ನಾವು ಏನಾದರೂ ಏನಾದರೂ ಮಾಡ್ತೀನಿ ಅಂದರೆ ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ತುಂಬ
Is a gem.
ಓಕೆ ಓಕೆ.
ಅರ್ಥ ಮಾಡ್ಕೋತಾರೆ ಕರೆಕ್ಟಾಗಿ. ಸೊ ನನಗನ್ನಿಸ್ತು ಅಕ್ಕಗೆ ಹೇಳಿದಾಗ ಅವರು ಭಯ ಪಟ್ಕೊಂಡ್ರು. ಆಮೇಲೆ ವಿಷಯ ಮನೆಯವ್ರಿಗೆಲ್ಲ ಸ್ಪ್ರೆಡ್ ಆಯಿತು. ಆಮೇಲೆ ನಾನು ಅಣ್ಣ ಅಣ್ಣನ ಮನೇಲೇ ಇದ್ದೆ ನಾನು. ಅಣ್ಣಂಗೆ ಹೇಳಿದೆ, ಹಿಂಗಣ್ಣ ನಾನು ಬೆಂಗಳೂರಲ್ಲಿ ಅಣ್ಣನ ಮನೇಲಿ ಇದ್ದೆ.
ಬೆಂಗಳೂರಲ್ಲಿ. ಹ್ಞೂ
ಫಸ್ಟ್ ಅಕ್ಕನ ಮನೇಲಿದ್ದೆ, ಆಮೇಲೆ ಅಣ್ಣ ಮದುವೆ ಆಗಿ ಇಲ್ಲೇ ಸೆಟ್ಲ್ ಆದಮೇಲೆ ಅಣ್ಣನ ಮನೇಲಿದ್ದೆ. ಅಣ್ಣಂಗೆ ಹೇಳಿದೆ, ಈ ಥರ ಪರಮೇಶ್ವರ್ ಅಂತೇಳಿ ಆ್ಯಕ್ಟ್ರ್ ಅವರು ಕೂಡ ಹಿಂಗೆ ಡಾಕ್ಯುಮೆಂಟ್ರೀಸ್ ಎಲ್ಲ ಮಾಡ್ತಾರೆ, ಸೊ ನಾನು ಅವರು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ವಿ, ಒಂದ್ಸಲ ಭೇಟಿ ಆಗ್ ಆಗ ಆಗ್ತಾರಂತೆ ಅಂತ, ಸೊ ಬರಲಿ ಅಂತ ಹೇಳಿದ್ರು ಅಣ್ಣ. ಸೊ ಮರುದಿನ ಬಂದರು ಇವ್ರ ಮನೆಗೆ, ಕೂಲಾಗೆ ಮಾತಾಡಿದರು. ಅಣ್ಣನೂ ಕೂಡ ಏನು ಮಾಡ್ತೀರಿ ಹೇಗೆ ಅಂತ ಕೇಳಿದರು.
ಅವ್ರು ನಿಜವಾದ ಜೆಂಟ್ಲ್ಮನ್. ಇಬ್ರು ಅಣ್ಣ ಇದ್ದಾರಲ್ಲ, ಇವ್ರ ಕುಟುಂಬದಲ್ಲಿ ಇವ್ರ ತಾಯಿ ಮತ್ತು ಇವ್ರ ಅಣ್ಣ ಟ್ರೂ ಜೆಂಟ್ಲ್ಮನ್ಸ್. ಒಂದು ಜೆಂಟ್ಲ್ ವುಮನ್, ಒಂದು ಜೆಂಟ್ಲ್ಮನ್. ಉಳಿದವ್ರೇನು ಇದು ಅಂತಲ್ಲ, ಬಟ್ ಅವರಿಬ್ ಅವರಷ್ಟು ಜನದಲ್ಲಿ ಅವರಿಬ್ಬರು ತುಂಬ ಮಚೂರ್ಡ್. ಅವರಿಬ್ಬರು ಅರ್ಥ ಮಾಡ್ಕೋತಾರೆ.
ಓಕೆ, ಅರ್ಥ ಮಾಡ್ಕೊಳ್ತಾರಬ್ಬ.
ನಾನು ಅದಕ್ಕೆ ತಮಾಷೆ ಮಾಡ್ತಿರ್ತೀನಿ.
ಹ್ಞೂ ಹ್ಞೂ
ಅದೊಂದು ಘಟನೆ ಭಾಳ ಚೆನ್ನಾಗಿದೆ.
ಹ್ಞೂ
ಅವತ್ತು ರಾತ್ರಿ ಸುಮಾರು ಎಂಟೊಂಬತ್ತು ಗಂಟೆ ರಾತ್ರಿ ಬಾ ಅಂತ ಕರೆದಿಲ್ಲ, ಯಾಕಂದ್ರೆ ಅವ್ರ ಅಣ್ಣ ಪಾಪ ಡ್ಯೂಟಿಗೆ ಹೋಗ್ತಾರೆ. ಸಂಜೆ ಬರೋದೇ ಏಳು ಎಂಟು ಗಂಟೆ ಆಗುತ್ತೆ. ಬಂದ ತಕ್ಷಣ ಹೋದರೆ ಕ್ಯಾನ್ಸಲ್ ಆಗ್ಬಿಡುತ್ತೆ. ಯಾಕೆ ಹೇಳಿ, ಮೂವತ್ತು ಕಿಲೋಮೀಟ್ರ್ ಗಾಡಿ ಓಡಿಸ್ಕೊಂಡ್ ಬಂದಿರ್ತಾರೆ.
ಟೆನ್ಷನ್ ಇರುತ್ತೆ.
ಎಲೆಕ್ಟ್ರಾನಿಕ್ ಸಿಟಿಯಿಂದ ಆಫೀಸ್ ಹೋಗೋದು, ಅಲ್ಲಿಂದ ಗಾಡಿ ಓಡಿಸ್ಕೊಂಬಂದ ತಕ್ಷಣ ನಾನು ಹೋಗ್ಬಿಟ್ಟು ನಿಮ್ಮ ತಂಗಿ ಮದುವೆ ಆಗ್ತೀನಿ ಅಂದರೆ ಕ್ಯಾನ್ಸಲ್ ಆಗ್ಬಿಡುತ್ತೆ. ಆ ಟೆನ್ಷನಿಗೆ ಕ್ಯಾನ್ಸಲ್ ಮಾಡ್ಬಿಡ್ತಾರೆ.
ಯಾಕೆ? ಓ ಹಾಗೆ.
ಹಾಗಾಗಿ ನಾನು ಅವ್ರ ಮನೆಗೆ ಬಂದು ರಿಲ್ಯಾಕ್ಸ್ ಆಗಿ ಒನ್ ಅವರ್ ಟೀ ಕಾಫಿ ಕುಡಿದು ನಿಧಾನ ಹೋಗೋಣ ಅಂದ್ಬಿಟ್ಟು ಒಂಬತ್ತು ಗಂಟೆಗೆ ಹೋದೆ ನಾನು. ಅವ್ರ ಅಣ್ಣ ಕೂತಿದ್ರು. ಹೋಗಿ ನಾನು ಹಿಂಗೆ, ಹಾಂ ಬನ್ನಿ ಕೂತ್ಕೊಳ್ಳಿ, ಪಾಪ ಚೆನ್ನಾಗಿ ಮಾತಾಡಿದ್ರು ಅವರೆಲ್ಲ. ಮಾತಾಡಿ ಅವ್ರ ಪಾಪ ಚೆನ್ನಾಗಿ ಹೇಳಿದ್ರು, ನೋಡಿ ಅದೇ ನೀವು ಮಾಡಿರೋ love ಗಿವ್ ಮಾಡೋದು ತಪ್ಪೇನಿಲ್ಲ, ಬಟ್ ನಿಮ್ಗೆ ಏನೋ ಸಮಸ್ಯೆ ಆದ್ರೆ ನಾವಂತೂ ಬರಲ್ಲ ಯೋಚನೆ ಮಾಡಿ ಅಂದೆ. ಹಾಂ ಹಂಗೇನಿಲ್ಲ, ನೀವು ಈ ಮದುವೆಗೆ ಎಸ್ ಅನ್ನಿ ಸಾಕು ಅನ್ನೋ ನಮ್ಮ ಒಳಗೆ ಸಬ್ಟೆಕ್ಸ್ಟು. ಅಲ್ಲ ಪರವಾಗಿಲ್ಲ, ನಮ್ಗೆ ಗೊತ್ತಿಲ್ಲ, ಪರವಾಗಿಲ್ಲ it's okay ನೋಡಿ ಏನಂತಾರೆ. ಅವ್ರು ಮಜ್ಜಿಗೆ ಕೊಟ್ಟಿದ್ರು ಪಾಪ ಅವತ್ತು ಹೋದ ದಿನ ಫಸ್ಟ್.
ಓಕೆ
ಅದಕ್ಕೆ ಅಂತ ಹೇಳ್ತೀನಿ, ನಿಮ್ಮ ಅಣ್ಣ ಒಂದು ಮಜ್ಜಿಗೆಲೆ ಮುಗಿಸ್ಬಿಟ್ಟ ಎಲ್ಲರೂ ಹೇಳ್ತಾರೆ. ಇವ್ರ ಮನೇಲಿ ನವರಾತ್ರಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ.
ನವರಾತ್ರಿ ಒಂಬತ್ತು ದಿವಸ ದೇವಿ ಕೂರಿಸೋದು ಅಂತ ದೇವಿ ಪುರಾಣ ಎಲ್ಲ ಓದ್ತಾರೆ. ನಾನು ಅದಕ್ಕೆ ಪ್ರತಿ ಸಲ ನವರಾತ್ರಿಗೆ ಹೋದಾಗ ಹೇಳ್ತಾ ಇರ್ತೀನಿ, ಈ ವರ್ಷ ಆದರೂ ವರದಕ್ಷಿಣೆ ಇಸ್ಕೊಳ್ರೋ, ಈ ವರ್ಷ ಆದರೂ ವರದಕ್ಷಿಣೆ ಇಸ್ಕೊಳ್ರೋ ಅಂತ ಹೇಳ್ತಾ ಇರ್ತೀನಿ ನಾನು ತಮಾಷೆಗೆ.
ಹ್ಮ್ ಹ್ಮ್
ಆ ಥರ ಬರೀ ಮಜ್ಜಿಗೆ.
ಬಟ್ ನಮ್ಮ ಮನೇಲಿ ಒಂದೇ ಸರಿ ವರದಕ್ಷಿಣೆ ಕೊಟ್ಟಿಲ್ಲ ಅಂದ್ರು ಸರ್, ವರದಕ್ಷಿಣೆ ಕೊಡಬಾರ್ದು. ಯಾಕಂದ್ರೆ ನಾನು ನನ್ನಂಥ ಬೆಲೆ ಬಾಳೋ ನಾನೇ ಅವ್ರ ಬಂದಿದ್ದೀನಿ ವಧುನೇ.
ವಧು.
ಇನ್ನೇನು ಬೇಕು ನಿಮಗೆ?
ಆದರೆ ನಮ್ಮ ಮನೇಲಿ ಏನು ಒಂದು ರೂಢಿ ಅಂದರೆ, ಯಾರಾದರೂ ನಮ್ಮ ಆರು ಜನ ಹೆಣ್ಮಕ್ಳು ನಾವು, ಒಬ್ಬ ಅಣ್ಣ, ತುಂಬ
ಓ ಹೌದಾ?
Very
ದೊಡ್ಡ family ನಮ್ಮದು,
ಹ್ಞೂ
big family,
very big family.
ಹ್ಞೂ
But ಎಲ್ಲರೂ ಕೂಡ ಅಷ್ಟೇ ಅನ್ಯೋನ್ಯವಾಗಿದ್ದೀವಿ. ಒಬ್ರಿಗೆ ಯಾರಿಗಾದ್ರೂ ಸಮಸ್ಯೆ ಅಥವಾ ಅವ್ರೇನಾದರೂ ಪರ್ಚೇಸಿಂಗ್ ಮಾಡ್ತಿದ್ದಾರೆ ಪ್ರಾಪರ್ಟಿ ಅಥವಾ ಏನಾದರೂ ತಗೋತಾರಂದ್ರೆ ಎಲ್ಲರೂ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ,
crowd funding.
contribute ಮಾಡ್ತಾರೆ.
ಎಲ್ಲರೂ ದುಡ್ಡು ಕೊಡ್ತೀವಿ ಅವ್ರಿಗೆ, Family funding.
ಹಾಂ, super. Family funding.
ಅವ್ರು ಅದನ್ನ ಮುಗಿಸಿದ ಮೇಲೆ ಅವ್ರಿಗಾದಾಗ ಅದನ್ನ ರಿಟರ್ನ್ ಮಾಡ್ತಾರೆ.
Correct.
ಈ ಥರದ್ದು ನಮ್ಮ ಫ್ಯಾಮಿಲಿಯಿಂದ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ನಮ್ಮ ಕ್ಯಾಮ್ರಾ ತಗೊಳ್ಳಿಕ್ಕಾಗ್ಬೋದು.
ಕಲಾಮಾಧ್ಯಮ ಕ್ಯಾಮ್ರಾ ಹೇಳಿದ್ನಲ್ಲ, ಲಾಕ್ಡೌನ್ ಆದಾಗ ನಮಗೆ ಸಮಸ್ಯೆಗೆ ಒಂದು ಕ್ಯಾಮ್ರಾ ಇಟ್ಕೊಂಡು ಶುರು ಮಾಡಿದ್ವಿ ಅಂತ. ಆ ಕ್ಯಾಮ್ರಾಗೆ ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿದ್ವಿ ಇವ್ರಣ್ಣ.
ಓಕೆ ಓಕೆ ಹೌದಾ?
ಅಲ್ಲ, ನಾನು ತೀರ್ಸಿದ್ದೀನಿ ಸರ್, ಅದು ಕ್ರೆಡಿಟ್ ಕಾರ್ಡ್ ವಿತ್ ಇಂಟ್ರೆಸ್ಟ್ ಎಲ್ಲ ಕೊಟ್ಟಿದ್ದೀನಿ. ಹಂಗೆ ದಯವಿಟ್ಟು ಯಾರು ತಪ್ಪು ತಿಳ್ಕೊಬಾರ್ದು, ಓ ಮದುವೆ ವರದಕ್ಷಿಣೆ ಕ್ಯಾಮ್ರಾ ಅಂತ ನಾನು ತೀರ್ಸಿದ್ದೀನಪ್ಪ, ತೀರ್ಸಿದ್ದೀನಿ.
ಬಟ್.
ಬಟ್ ನಮ್ಗೆ ಅವಾಗ ಕೊಡೋರೇ ಇರಲಿಲ್ಲ, ನೂರು ರೂಪಾಯಿ ಕೊಡೋರಿರಲಿಲ್ಲ ನಮ್ಗೆ ಅವಾಗ.
ಕರೆಕ್ಟ್.